ಸಹನಾವವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೇ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಶಿವಸ್ವರೂಪಿಯಾದ ಗುರುರೂಪದಲ್ಲಿ ಬಂದು ಬದುಕುವ ದಾರಿಯನ್ನು ಮನುಕುಲಕ್ಕೆ ತೋರಿದ, ಜ್ಞಾನ ದಿವಟಿಗೆಯನ್ನು ಹಿಡಿದು ಇಡೀ ನಾಡನ್ನು ಸುತ್ತಿದ, ಮನುಕುಲವನ್ನು ಅಜ್ಞಾನದಿಂದ ಮುಕ್ತಗೊಳಿಸುವಂತೆ ಹಿನ್ನೆಲೆಯಲ್ಲಿ ಇಡೀ ಬದುಕನ್ನು ಮುಡುಪಾಗಿಟ್ಟು ಅಪರೂಪದ ಸೇವೆಯನ್ನು ನಮ್ಮೆಲ್ಲರಿಗೂ ಕೂಡ ಕರುಣಿಸಿದ, ಸಂತರಿಗೆ ಉದಾಹರಣೆಯಾಗಿ ಮಾದರಿಯಾಗಿ ಕಣ್ಮುಂದೆ ನಿಂತ ಬದುಕುವ ದಾರಿಯನ್ನು, ಜೀವನದ ಪದ್ಧತಿಯನ್ನು, ಜೀವನದ ಮಾರ್ಗವನ್ನು ತಮ್ಮ ನಡೆ ನುಡಿ ಆಚಾರ ವಿಚಾರಗಳಿಂದ ನಮ್ಮೆಲ್ಲರಿಗೂ ಕೂಡ ಮನದಟ್ಟು ಮಾಡಿದ ಸಂತ ಮಹನೀಯರಲ್ಲಿ ಶ್ರೇಷ್ಠರು ಅಂಥೇಳಿ ನಾವು ಭಾವಿಸುವಂಥ ಎತ್ತರಕ್ಕೆ ಬೆಳೆದ ಒಬ್ಬ ಅಪರೂಪದ ಯುಗಪುರುಷ, ಒಬ್ಬ ಅಪರೂಪದ ದೈವಿ ಪುರುಷ, ಒಬ್ಬ ಅಪರೂಪದ ಸಂತ ಶ್ರೇಷ್ಠ ಸಿದ್ದೇಶ್ವರ ಶ್ರೀಗಳ ಜಯಂತಿಯಲ್ಲಿ ಭಾಗವಹಿಸುವಂಥ ಭಾಗ್ಯ ಇದೆಯಲ್ಲ, ಇದು ಈ ಜನ್ಮದ ಪುಣ್ಯ ಅಂಥೇಳಿ ನಾನು ಭಾವಿಸೋದಿಲ್ಲ, ಜನ್ಮ ಜನ್ಮಾಂತರದ ಪುಣ್ಯ ಅಂಥೇಳಿ ನಾನು ಭಾವಿಸ್ತೇನೆ. ಆ ಅಪರೂಪದ ದೈವಿ ಶಕ್ತಿಗೆ, ಚೇತನಾ ಶಕ್ತಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ಈ ಗುರು ನಮನ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಮಧ್ಯೆ ಪಾಲ್ಗೊಂಡು ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವಂಥ ಪರಮ ಪೂಜನೀಯ ಜಗದ್ಗುರು ಕಾಡಸಿದ್ದೇಶ್ವರ ಚರಣಗಳಲ್ಲಿ, ಪರಮ ಪೂಜ್ಯ ಬಸವಲಿಂಗ ಪುಟ್ಟದೇವರ ಚರಣಾವಿಂದಗಳಲ್ಲಿ, ಪರಮ ಪೂಜ್ಯ ಬಸವಲಿಂಗ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ, ಜಯಚಾಮರಾಜೇಂದ್ರ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ, ಎಲ್ಲ ಹರಗುರು ಚರಮೂರ್ತಿಗಳ ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಮಧ್ಯೆ ಪಾಲ್ಗೊಂಡಿರುವಂಥ ಈ ಜಿಲ್ಲೆಯ ಗೌರವಾನ್ವಿತ ಸಚಿವರು, ನಮ್ಮೆಲ್ಲರಿಗೂ ಕೂಡ ಆತ್ಮೀಯರ ಅಂತ ಆದರಣೀಯ ಶಿವಾನಂದ ಪಾಟೀಲ್ ರೇ, ಈ ಭಾಗದ ಅತ್ಯಂತ ಹಿರಿಯ ಗೌರವಾನ್ವಿತ ರಾಜಕಾರಣಿಗಳು, ಮಾನ್ಯ ಲೋಕಸಭಾ ಸದಸ್ಯ ಅಂತ ರಮೇಶ್ ಜಿಗಜಿಣಗಿಯವರೇ, ಅತಿಥಿ ನುಡಿಗಳನ್ನು ಆಡಿದಂಥ ಆದರಣೀಯ DR Patil ರವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಗೌರವಾನ್ವಿತ ಎಲ್ಲ ಚುನಾಯಿತ ಪ್ರತಿನಿಧಿಗಳೇ, ನನ್ನೆಲ್ಲ ಆತ್ಮೀಯ ಹಿರಿಯ ಬಂಧುಗಳೇ, ಸಹೋದರ ಬಂಧುಗಳೇ, ತಾಯಿಂದರೇ, ಮಾಧ್ಯಮದ ಸ್ನೇಹಿತರೇ, ಈ ಕಾರ್ಯಕ್ರಮ ಗುರುನಮನ ಕಾರ್ಯಕ್ರಮ ಅಂತ. ಜೀವನದಲ್ಲಿ ಯಾರ ಋಣವನ್ನು ಬೇಕಾದರೂ ನಾವು ತೀರಿಸ್ಬೋದು. ನಾವು ತೀರಿಸಲಾಗದ ಋಣ, ತೀರದ ಋಣ ಯಾವ್ದಾರು ಇದ್ರೆ ಅದು ಜೀವನದಲ್ಲಿ ಎರಡು. ಒಂದು ಗುರುವಿನ ಋಣ, ಇನ್ನೊಂದು ಜನ್ಮ ಕೊಟ್ಟ ತಾಯಿಯ ಋಣ. 9 ತಿಂಗಳ ತನ್ನ ಹೊಟ್ಟೆಯಲ್ಲಿ ಹೊತ್ತು ಹೆತ್ತು ಎದೆ ಹಾಲನ್ನು ಕುಡಿಸಿ ಸಾಕಿ ಬೆಳೆಸಿ ನನ್ನ ಬದುಕಿಗೆ ಸಂಸ್ಕಾರ ಕೊಟ್ಟು ನೀನು ಹೀಗೆ ಬದುಕಬೇಕು, ಇದಕ್ಕಾಗಿ ಬದುಕಬೇಕು ಅಂತೇಳಿ ನಮ್ಮನ್ನ ತಿದ್ದಿ ತೀಡಿ ಬೆಳೆಸಿದ ಆ ನಿಸ್ವಾರ್ಥ ದೈವಿ ಶಕ್ತಿ ಕಣ್ಮುಂದೆ ಕಾಣುವಂತ ಒಂದು ಅಪರೂಪದ ವ್ಯಕ್ತಿತ್ವ ಯಾವ್ದಾರು ಇದ್ರೆ ಅದು ಜನ್ಮ ಕೊಟ್ಟ ತಾಯಿ. ತನ್ನಲ್ಲಿರುವಂಥ ಎಲ್ಲ ವಿದ್ಯೆಯನ್ನು ಕೂಡ ದಾರಿ ಎರೆದು ತಾನೇನು ಜಗತ್ತಿನಲ್ಲಿ ಸಾಧನೆ ಮಾಡಬೇಕು ಅಂತೇಳಿ ಬಯಸುತ್ತೋ ಅದನ್ನ ನನ್ನ ಶಿಷ್ಯ ಮಾಡಿ ತೋರಿಸ್ಬೇಕು ಅಂತೇಳಿ ಬಯಸಿ ತನ್ನಲ್ಲಿರುವಂಥ ಎಲ್ಲ ಜ್ಞಾನವನ್ನು ಕೂಡ ಧಾರೆ ಎರೆದು ತಾನು ಮಾಡುವಂಥ ಕಾರ್ಯವನ್ನು ತನ್ನ ಶಿಷ್ಯನ ಮೂಲಕ ಮಾಡಿಸುವಂತ ಮಹದಾಸೆಯನ್ನು ಹೊತ್ತು ಜ್ಞಾನವನ್ನ ನಮಗೆ ಎರೆದು ಸಂಸ್ಕಾರವನ್ನು ಕೊಡುವಂತ ಇನ್ನೊಂದು ಅಪರೂಪದ ವ್ಯಕ್ತಿತ್ವ ಇದೆಯಲ್ಲ, ಅದು ಗುರು. ಗುರು ನನ್ನನ್ನು ಮನುಷ್ಯನಾಗಿ ಮಾಡಿದ ಅಪರೂಪದ ಶಕ್ತಿ. ಅದನ್ನು ನಾನು ಇಲ್ಲಿ ಹೇಳಿಕೆ ಬಯಸುವಂಥದ್ದು, ಯಾರ ಜನ್ಮ ಪಾವನ ಆಗುತ್ತೆ, ಯಾರ ಜನ್ಮ ಪಾವನ ಆಗುತ್ತೆ ಅಂತೇಳಿ ಯೋಚನೆ ಮಾಡುವಾಗ ಈ ಗುರುನಮನ ಕಾರ್ಯಕ್ರಮದಲ್ಲಿ ನನ್ನ ಭಾವನೆಗೆ ಬರ್ತಾ ಇರುವಂಥದ್ದು, ಯಾವ ತಾಯಿ ಜನ್ಮನ ನಮಗೆ ಕೊಟ್ಟಿದ್ದಾಳೋ, ಜನ್ಮ ಕೊಡೋದ್ರ ಜೊತೆಗೆ ತಾಯಿಯ ಸ್ಥಾನವನ್ನು ತುಂಬುವುದರ ಜೊತೆಯಲ್ಲಿ ಗುರುವಿನ ಸ್ಥಾನವನ್ನು ಕೂಡ ಯಾವ ತಾಯಿ ತನ್ನ ಮಗನಿಗೆ ತುಂಬ್ತಾಳೆ, ಗುರುವಿನ ಸ್ಥಾನದಲ್ಲಿ ಕೂಡ ಗುರುವಾಗಿ ಯಾವ ತಾಯಿ ನಿಲ್ತಾಳೆ. ಒಂದು ಕಡೆಗೆ ತಾಯಿಯ ಪ್ರೀತಿ, ಇನ್ನೊಂದು ಕಡೆಗೆ ಗುರುವಿನ ಜವಾಬ್ದಾರಿ, ಇವೆರಡನ್ನು ಕೂಡ ಯಾವ ತಾಯಿ ತಾನು ಜನ್ಮ ಕೊಟ್ಟ ಮಗುವಿನ ರೂಪದಲ್ಲಿ ಎದ್ದು ನಿಲ್ತಾಳೋ ಆ ವ್ಯಕ್ತಿತ್ವ ಅಸಾಮಾನ್ಯ ವ್ಯಕ್ತಿತ್ವ ಆಗ್ತದೆ, ಅಸಾಮಾನ್ಯ ವ್ಯಕ್ತಿತ್ವ ಆಗ್ತದೆ. ಇನ್ನೊಂದು ಕಡೆಗೆ ಯಾವ ಗುರು ಜ್ಞಾನದ ರೂವಾರಿಯಾಗಿ ನಮ್ಮ ಕಣ್ಮುಂದೆ ಕಾಣುವಂತಹ ಗುರು ಇದೆಯಲ್ಲ, ಕೇವಲ ಗುರುವಿನ ಸ್ಥಾನ ಮಾತ್ರ ತುಂಬುವಂಥದ್ದಲ್ಲ. ತಾಯಿಯ ಪ್ರೀತಿ, ತಾಯಿಯ ಮಮತೆ, ತಾಯಿ ಕೊಡುವಂತಹ ವಾತ್ಸಲ್ಯ, ಮಮತೆ ಅದರ ಪ್ರತಿರೂಪವಾಗಿ ಹೊರಹೊಮ್ಮುತ್ತಲ್ಲ, ಆ ಪ್ರೀತಿಯನ್ನು ನಮಗೆ ತೋರಿಸುತ್ತಲ್ಲ. ಒಂದು ಕಡೆಗೆ ಜ್ಞಾನ, ಇನ್ನೊಂದು ಕಡೆಗೆ ತಾಯಿಯ ಪ್ರೀತಿ. ಗುರು ಕೊಡ್ಬೇಕಂತ ಜ್ಞಾನದ ಪ್ರತಿರೂಪ, ಇನ್ನೊಂದು ಕಡೆಗೆ ತಾಯಿಯ ಮಮತೆಯ ಪ್ರತಿರೂಪ. ಯಾವ ಗುರು ನಮ್ಮ ಬಾಕಿ ಲಭ್ಯ ಆಗುತ್ತೋ ಆ ಗುರು ಬಹುಶಃ ತಾಯಿ ಮತ್ತು ಗುರುವಿನ ಎರಡು ಸ್ಥಾನವನ್ನು ತುಂಬುವಂಥದ್ದನ್ನು ಕಾಣ್ತೇವೆ. ಆ ವ್ಯಕ್ತಿತ್ವ ಅಪರೂಪ ವ್ಯಕ್ತಿತ್ವವಾಗಿ ಹೊರಹೊಮ್ಮುತ್ತೆ. ನಾನಿಲ್ಲಿ ಈ ಮಾತನ್ನು ಯಾಕೆ ಜ್ಞಾಪಿಸ್ಕೊಳ್ತಾ ಇದ್ದೇನೆ ಅಂದ್ರೆ, ಸಿದ್ದೇಶ್ವರ ಶ್ರೀಗಳ ವಿಚಾರದಲ್ಲಿ ನಾವು ಕೇವಲ ಗುರುವಿನ ಸ್ಥಾನವನ್ನು ಮಾತ್ರ ಕಾಣುವುದಿಲ್ಲ, ಗುರುವಾಗಿ ಮಾತ್ರ ನಮ್ಮ ಕಣ್ಮುಂದೆ ಈ ವ್ಯಕ್ತಿತ್ವ ಕಾಣೋದಿಲ್ಲ. ಸಿದ್ದೇಶ್ವರ ಶ್ರೀಗಳ ಸಂಪರ್ಕಕ್ಕೆ ಯಾರ್ಯಾರು ಬಂದಿದ್ದಾರೋ ಅವರ ಎಲ್ಲರ ಬಾಯಲ್ಲೂ ನೀವು ಕೇಳಿ, ಮನದಲ್ಲಿ ಕೇಳಿ, ಕೇವಲ ಗುರುವಿನ ಸ್ಥಾನ ಮಾತ್ರ ಸಿದ್ದೇಶ್ವರ ಶ್ರೀಗಳು ತುಂಬಿಲ್ಲ, ತಾಯಿ ತೋರುವಂತ ಪ್ರೀತಿ ಮಮತೆಯನ್ನು ಕೂಡ ತೋರಿದಂತ ಒಂದು ಸಂತ ಮಹನೀಯ ಯಾರು ಅಂತೇಳಿ ಕೇಳೋದಾದ್ರೆ ಅದಕ್ಕೆ ಪರ್ಯಾಯವಾಗಿ ಹೇಳುವಂತ ಒಂದೇ ಒಂದು ಹೆಸರು ಸಿದ್ದೇಶ್ವರ ಶ್ರೀಗಳು, ಸಿದ್ದೇಶ್ವರ ಶ್ರೀಗಳು, ಸಿದ್ದೇಶ್ವರ ಶ್ರೀಗಳು. ಮರೆಯದ ಬದುಕದು, ಮರೆಯಲಾಗದ ಬದುಕು, ಮರೆಯಲಾಗದ ಬದುಕು ಈ ಶ್ರೀಗಳ ಬದುಕು. ನಾನು ನಿನ್ನೆ ಕಲ್ಕತ್ತಾದಲ್ಲಿದ್ದೆ. ಇಷ್ಟೊತ್ತಿನಲ್ಲಿ ಕಲ್ಕತ್ತಾಯಿಂದ ನಿನ್ನೆ ರಾತ್ರಿ ನಾನು Vijayapura ಕ್ಕೆ ಬಂದೆ. ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ ಕಲ್ಕತ್ತಾ ಯಾರ ಕರ್ಮಭೂಮಿ ಅಂತ ಹೇಳಿ. ಕಲ್ಕತ್ತಾ ಯಾರ ಕರ್ಮಭೂಮಿ? ಸ್ವಾಮಿ ವಿವೇಕಾನಂದರ ಕರ್ಮಭೂಮಿ ಅದು. ಸ್ವಾಮಿ ವಿವೇಕಾನಂದರ ಕರ್ಮಭೂಮಿ. ಮೊನ್ನೆ ಮೇಘಾಲಯದಿಂದ ಹೊರಟು 31ನೇ ತಾರೀಕು ಬಂದು ಕಲ್ಕತ್ತಾದಲ್ಲಿ ಉಳಿದೆ ನಾನು. ವಿವೇಕಾನಂದರ ಕರ್ಮಭೂಮಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟು Vijayapura ಕ್ಕೆ ಬಂದೆ ನಾನು. ಇದು ಯಾರ ಕರ್ಮಭೂಮಿ? ಸಿದ್ದೇಶ್ವರ ಶ್ರೀಗಳ ಕರ್ಮಭೂಮಿ ಇದು. ಈ ಭರತ ಭೂಮಿಯಲ್ಲಿ 19ನೇ ಶತಮಾನದಲ್ಲಿ ಉದಯಿಸಿದ ಸ್ವಾಮಿ ವಿವೇಕಾನಂದರು, 20ನೇ ಶತಮಾನದಲ್ಲಿ ಉದಯಿಸಿದ ಸಿದ್ದೇಶ್ವರ ಶ್ರೀಗಳು. ನೀವೆಲ್ಲೇ ಕೇಳಿ, ಸ್ವಾಮಿ ವಿವೇಕಾನಂದ ನಂತರ ಇನ್ನೊಬ್ಬ ಸ್ವಾಮಿ ವಿವೇಕಾನಂದ ಭರತ ಭೂಮಿ ಕಾಣಲಿಕ್ಕೆ ಸಾಧ್ಯ ಆಗಿದ್ರೆ, ಆ ರೀತಿ ಜ್ಞಾನದ ದೀವಟಿಕೆ ನೀಡುದು ಈ ಸನಾತನ ಧರ್ಮದ, ಈ ನೆಲದ ಸಂಸ್ಕೃತಿಯ ವಚನ ಸಾಹಿತ್ಯದ ರೂವಾರಿಯಾಗಿ, ವಚನ ಸಾಹಿತ್ಯದ ರಾಯಭಾರಿಗಳಾಗಿ ಜಗದಗಲ ಓಡಾಡಿದ ಇನ್ನೊಬ್ಬ ಮಹಿಮಾ ಪುರುಷ ಅದು ಸಿದ್ದೇಶ್ವರ ಶ್ರೀಗಳು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ.
ಹೀಗಾಗಿ ಒಂದು ಕಡೆಗೆ ಸ್ವಾಮಿ ವಿವೇಕಾನಂದ ನಂತರ ಎರಡನೇ ಸ್ವಾಮಿ ವಿವೇಕಾನಂದರು ಈ ಭರತ ಭೂಮಿಗೆ ಲಭ್ಯ ಆಗಿದ್ದು ಯಾರು ಅಂದ್ರೆ, ಯಾವ ರೂಪದಲ್ಲಿ ಅಂದ್ರೆ ಅದು ಸಿದ್ದೇಶ್ವರ ಶ್ರೀಗಳ ರೂಪದಲ್ಲಿ, ಸಿದ್ದೇಶ್ವರ ಶ್ರೀಗಳ ರೂಪದಲ್ಲಿ. ಸ್ವಾಮಿ ವಿವೇಕಾನಂದರು ಎಲ್ಲರನ್ನೂ ಕೂಡ ಕೇಳ್ತಾ ಇದ್ರಂತೆ ಚಿಕ್ಕ ವಯಸ್ಸಿನಲ್ಲಿ, ಏನಂತ? ದೇವರನ್ನು ನೀವು ಕಂಡಿದ್ದೀರಾ? ದೇವರನ್ನು ನೀವು ನನಗೆ ತೋರಬಲ್ಲಿರಾ? ದೇವರು ಅಂದ್ರೆ ಹೇಗಿದ್ದಾನೆ? ಅವನ ರೂಪ ಹೇಗೆ? ಈ ಪ್ರಶ್ನೆಯನ್ನು ಕೇಳ್ಕೊಂಡು ವಿವೇಕಾನಂದ ಎಲ್ಲ ಕಡೆಗೆ ಎಲ್ಲ ಸಂತರನ್ನು ಹುಡ್ಕೊಂಡು ಸುತ್ತಾ ಇದ್ರಂತೆ. ಯಾರಿಗೂ ಕೂಡ ದೇವರನ್ನು ನಾನು ಕಂಡಿದ್ದೇನೆ ಅಂತ ನೇರವಾಗಿ ಹೇಳುವಂತ ಧೈರ್ಯ ಯಾವ ಸಂತರಿಗೂ ಕೂಡ ಸಾಧ್ಯ ಆಗ್ಲಿಲ್ಲ. ವಿವೇಕಾನಂದರ ಪ್ರಶ್ನೆಗೆ ಉತ್ತರ ಸಿಕ್ಕಲಿಲ್ಲ. ಕೊನೆಗೆ ಯಾರೋ ಹೇಳಿದ್ರಂತೆ, ಕಲ್ಕತ್ತಾದಲ್ಲಿ ಕಾಳಿ ಆರಾಧಕರೊಬ್ರು ಇದ್ದಾರೆ, ದಕ್ಷಿಣೇಶ್ವರಕ್ಕೆ ನೀವು ಹೋಗಿ ಅಲ್ಲಿ ರಾಮಕೃಷ್ಣ ಪರಮಹಂಸ ಅಂತ ಒಬ್ಬ ಮಹನೀಯರಿದ್ದಾರೆ, ಸಂತರಿದ್ದಾರೆ, ಅವರ ದರ್ಶನ ನೀವು ಮಾಡಿ ನಿಮ್ಮ ಪ್ರಶ್ನೆಗೆ ಬಹುಶಃ ಅವರಿಂದ ಉತ್ತರ ಸಿಕ್ಕಬಹುದು ಅಂತೇಳಿ. ಸ್ವಾಮಿ ವಿವೇಕಾನಂದರು ದಕ್ಷಿಣೇಶ್ವರಕ್ಕೆ ಹೋದರು, ರಾಮಕೃಷ್ಣ ಪರಮಹಂಸರ ದರ್ಶನವನ್ನು ಮಾಡಿದ್ರು. ಕೇಳಿದ್ರು, ನಾನು ಇಲ್ಲಿಗೆ ಬಂದಿರುವಂತ ಮುಖ್ಯ ಕಾರಣ ಎಂದ್ರೆ ನನ್ನ ಮನಸ್ಸಲ್ಲಿ ನನ್ನ ಅಂತರಾಳದಲ್ಲಿ ಗೊಂದಲ ಇದೆ, ನನ್ನ ಪ್ರಶ್ನೆಗೆ ಎಲ್ಲಿ ಕೂಡ ಉತ್ತರ ಸಿಕ್ಕಿಲ್ಲ, ಅದು ನಿಮ್ಮಲ್ಲಿ ಸಿಕ್ಕಬಹುದು ಅಂತ ಹೇಳಿ ಭಾವಿಸಿ ಇಲ್ಲಿ ಬಂದಿದ್ದೇನೆ ಅಂತ. ಆಗ ರಾಮಕೃಷ್ಣ ಪರಮಹಂಸರು ವಿವೇಕಾನಂದ ಕೇಳಿದಂತೆ, ಏನು ನಿನ್ನ ಪ್ರಶ್ನೆ ಅಂತ. ದೇವರನ್ನು ನೀವು ಕಂಡಿದ್ದೀರಾ ಅಂತ ಕೇಳಿದಂತೆ ವಿವೇಕಾನಂದರು. ಅದಕ್ಕೆ ರಾಮಕೃಷ್ಣ ಪರಮಹಂಸರು ಹೇಳಿದ್ರಂತೆ, ಹೌದು ನಾನು ಕಂಡಿದ್ದೇನೆ, ನಿನ್ನನ್ನು ಹೇಗೆ ಕಂಡಿದ್ದೇನೆ ಹಾಗೆ ದೇವರನ್ನು ಕಂಡಿದ್ದೇನೆ, ನಿನ್ನ ಜೊತೆಯಲ್ಲಿ ಹೇಗೆ ಮಾತನಾಡ್ತಿದ್ದೇನೆ ಹಾಗೆ ದೇವರ ಜೊತೆಯಲ್ಲಿ ನಾನು ಮಾತನಾಡಿದ್ದೇನೆ ಅಂತ. ವಿವೇಕಾನಂದರವರಿಗೆ ಶರಣಾದರು. ರಾಮಕೃಷ್ಣ ಪರಮಹಂಸರು ಕೇವಲ ಗುರುವಾಗಿ ಮಾತ್ರ ಹೊರಹೊಮ್ಮಲಿಲ್ಲ. ಹೇಗೆ ಸಿದ್ದೇಶ್ವರ ಶ್ರೀಗಳು ತಾಯಿಯ ಪ್ರೀತಿಯನ್ನು ತುಂಬಿದ್ರೋ ನಮ್ಮೆಲ್ಲರಿಗೂ, ಅದೇ ರೀತಿ ಸ್ವಾಮಿ ವಿವೇಕಾನಂದರು ಕೂಡ ಗುರುವಿನ ಸ್ಥಾನ ತಾಯಿಯ ಸ್ಥಾನವನ್ನು ಎರಡನ್ನೂ ಕೂಡ ತುಂಬಿದ್ರು. ವಿವೇಕಾನಂದರು ಅದ್ಭುತ ಶಕ್ತಿಯಾಗಿ ವ್ಯಕ್ತಿಯಾಗಿ ಬೆಳೆದ್ರು. ನಾನಿಲ್ಲಿ ಈ ಉದಾಹರಣೆಯನ್ನು ತೆಗೆದುಕೊಳ್ಳುವಂತ ಮುಖ್ಯ ಕಾರಣ ಏನಂದ್ರೆ, ಅದು ಸ್ವಾಮಿ ವಿವೇಕಾನಂದರು ನಮಗೆ ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ. ಯಾರು ನನ್ನನ್ನು ಕೇಳಬಹುದು, ವಿಜಯಶಂಕರ್ ಅವರೇ ನೀವು ದೇವರನ್ನ ಕಂಡಿದ್ದೀರಾ ಅಂತ. ನಾನು ಧೈರ್ಯವಾಗಿ ಹೇಳಬಲ್ಲೆ, ಕೇವಲ ದೇವರನ್ನು ಮಾತ್ರ ಕಂಡಿಲ್ಲ, ನಾನು ನಡೆದಾಡುವ ದೇವರನ್ನು ಕಂಡಿದ್ದೇನೆ. ಅದು ಯಾರು ಅಂತ ಕೇಳಿದರೆ ಬೇರೆ ಯಾರು ಅಲ್ಲ, ಸಿದ್ದೇಶ್ವರ ಶ್ರೀಗಳು. ಬೇರೆ ಯಾರು ಅಲ್ಲ, ಅದು ಸಿದ್ದೇಶ್ವರ ಶ್ರೀಗಳು ಅನ್ನುವಂಥದ್ದನ್ನ ಈ ಸಮಯದಲ್ಲಿ ನಾನು ಬಹಳ ಜವಾಬ್ದಾರಿಯಿಂದ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸಿದ್ದೇಶ್ವರ ಶ್ರೀಗಳು ನಾನು ಪ್ರಾರಂಭದಲ್ಲಿ ಹೇಳಿದಾಗೆ ಈ ನೆಲದ ಸಂಸ್ಕೃತಿ, ಸನಾತನ ಧರ್ಮ, ವಚನ ಸಾಹಿತ್ಯದ ರಾಯಭಾರಿಯಾಗಿ ಕೆಲಸ ಮಾಡಿದವರು. ಹೀಗಾಗಿ ಸಿದ್ದೇಶ್ವರ ಶ್ರೀಗಳ ವಿಚಾರಕ್ಕೆ ಜಯಂತಿಗೆ ಬರಬೇಕು ಅಂತ ಹೇಳಿ ಬಂದು ಇಲ್ಲಿ ಪೂಜ್ಯರು ನನ್ನನ್ನು ಕರೆದ್ರು. ನಾನು ಬಸವ ಕಲ್ಯಾಣಕ್ಕೆ ಬಂದಿದ್ದೆ. ನಾನು ಆ ಸಮಯದಲ್ಲಿ ಬಂದು ಹೇಳಿದ್ರು, ನೀವು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ. ನಾನು ಅವತ್ತೇ ಹೇಳೋದೆ, ಖಂಡಿತವಾಗಿ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಬರ್ತೇನೆ, ತಪ್ಪಿಸೋದಿಲ್ಲ ಅಂತ. ಯಾಕೆಂದ್ರೆ ಅತ್ಯಂತ ಹತ್ತಿರದಿಂದ ಶ್ರೀಗಳನ್ನ ನಾವು ಕಂಡಿದ್ದೇವೆ. ಅವ್ರಿಗೆ ಎಲ್ಲಿ ಯೋಗಾಶ್ರಮದ ನಂಟು ಎಷ್ಟಿತ್ತು, ಮೈಸೂರು ನಂಟು ಕೂಡ ಅಷ್ಟೇ ಇತ್ತು ಸಿದ್ದೇಶ್ವರ ಶ್ರೀಗಳಿಗೆ. ಸುತ್ತೂರು ಮಠದಲ್ಲಿ ಅವರ ಭಾಷಣವನ್ನು ಕೇಳಿ ಹೊಡೆದಾಡುವಾಗಿ ನಾವು ಮುಂದೆ ಕೂಡ್ತಾ ಇದ್ವಿ. ನಮ್ಮ ಭವಿಷ್ಯ ಜಯರಾಮ ಬಹುಶಃ ನಮ್ಮ ಶ್ರೀಗಳಿಗೆ ಜ್ಞಾಪಕ ಇದೆಯಲ್ಲೋ ಗೊತ್ತಿಲ್ಲ, ಜಯರಾಜೇಂದ್ರ ಮಹಾಸ್ವಾಮಿಗಳಿಗೆ ಒಂದು ಸರಿ ಸುತ್ತೂರಿನಲ್ಲಿ ಅವರ ಭಾಷಣ ಕಾರ್ಯಕ್ರಮ ಶ್ರೀಗಳದು. ಆ ಕಾರ್ಯಕ್ರಮ ಮುಗಿದಾದ ಮೇಲೆ ನಾನು ಶ್ರೀಗಳನ್ನ ಕೇಳ್ಕೊಂಡೆ, ನೀವು ನನ್ನ ಕಾರಲ್ಲಿ ಕೂತು ಬರಬೇಕು ಅಂತ. ಅಲ್ಲೇ ಗೆಸ್ಟ್ ಹೌಸ್ಗೆ, ಜ್ಞಾಪಕ ಇರ್ಬೋದು ತಮಗೆ. ನೀವು ನನ್ನ ಕಾರಲ್ಲಿ, ನನಗೆ ದೊಡ್ಡ ಬಯಕೆ ಶ್ರೀಗಳು ನನ್ನ ಕಾರಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ. ಆಗ MLC ಮಾತ್ರ ನಾನು. ಶ್ರೀಗಳು ಹೇಳಿದ್ರು, ಏನು ಅಭ್ಯಂತರ ಇಲ್ಲ, ನಿಮ್ಮ ಕಾರಲ್ಲೇ ಬರ್ತೇನೆ ನಾನು. ನನ್ನ ಕಾರಲ್ಲಿ ಹಿಂದೆ ಕೂಡಿಸ್ಕೊಂಡೆ ನಾನು. ಇನ್ನೊಬ್ಬ ಸಂತರು ಹಿಂದೆ ಕೂತರು, ಮುಂದೆ ನಾನು ಕೂತೆ. ಶ್ರೀಗಳು ಬಂದು ನನ್ನ ಕಾರಲ್ಲಿ ಕೂತರು ಅನ್ನುವಂಥ ಹೆಮ್ಮೆ, ಅಭಿಮಾನ ನನಗೆ. ಒಂದು ಅಪರೂಪದ ಶಕ್ತಿ, ಒಂದು ಅಪರೂಪದ ವ್ಯಕ್ತಿತ್ವ, ಬದುಕು. ಕಾರಿನಲ್ಲಿ ಕೂತಿದ್ದಾರೆ, ಕಾರು ಪಾವನ ಆಯಿತು ಅಂತ. ಆ ಸಮಯದಲ್ಲಿ ಇವ್ರನ್ನ ನಾನು ಕೂಡಿಸ್ಕೊಂಡೆ ತೊಡೆ ಮೇಲೆ. ಜ್ಞಾಪಕ ಇದೆಯಲ್ಲೋ ಗೊತ್ತಿಲ್ಲ ಅವ್ರಿಗೆ, ಕೂಡ್ಲಿಕ್ಕೆ ಜಾಗ ಇಲ್ಲ, ಗೆಸ್ಟ್ ಹೌಸ್ಗೆ ಹೋಗ್ಬೇಕು, ನೀವು ಬನ್ನಿ. ಆಗ 10, 12, 13, 14 ವರ್ಷ ಹಿಂದೆ ಮಾತು. ಏನೂ ಅಭ್ಯಂತರ ಇಲ್ಲ, ನೀವು ನನ್ನ ಮೇಲೆ ಕೂಡಿ ಎಂದೆ. ಈ ಸಂಬಂಧಗಳಿದೆಯಲ್ಲ, ಈ ಬದುಕುಗಳಿದೆಯಲ್ಲ, ಬೆಲೆ ಕಟ್ಟಲಿಕ್ಕೆ ಆಗದಿರುವಂಥ ಬದುಕು, ಬೆಲೆ ಕಟ್ಟಲಿಕ್ಕೆ ಆಗದಿರುವಂಥ ಬದುಕು. ಅವ್ರು ಯಾವಾಗಲೂ ನಂಬಿರುವಂಥದ್ದು ಏನಂದ್ರೆ, ಸಿದ್ದೇಶ್ವರ ಶ್ರೀಗಳು ಬದಲಾವಣೆ ಪ್ರಾರಂಭ ಆಗದಿದ್ರೆ ನನ್ನಿಂದ ಪ್ರಾರಂಭ ಆಗ್ಬೇಕು, ಬದಲಾವಣೆ ನನ್ನಿಂದ ಪ್ರಾರಂಭ ಆಗಿ ಬದಲಾವಣೆ ಇರುವಾರೆ ನಾನು ಆಗ್ಬೇಕು. ಹೇಳುವಂಥದ್ದೆಲ್ಲ ಮಾಡಿ ತೋರಿಸ್ಬೇಕು, ನಾನು ಉದಾಹರಣೆಯಾಗಿ ನಿಲ್ಲಬೇಕು, ನಾನು ಉದಾಹರಣೆಯಾಗಿ ನಿಲ್ಲಬೇಕು. ಆ ರೀತಿ ಭವಿಷ್ಯ ಬಾಳಿದವರು, ಬದುಕಿದವರು, ಸಂತರಿಗೆ ಕೂಡ ಉದಾಹರಣೆಯಾಗಿ ನಿಂತಂಥವರು. ಕೇವಲ ಸಾಮಾನ್ಯರಿಗೆ ಮಾತ್ರ ಅಲ್ಲ, ಸಂತರಿಗೆ ಕೂಡ ಉದಾಹರಣೆಯಾಗಿ ನಿಂತಂಥವರು ಅದು ಸಿದ್ದೇಶ್ವರ ಶ್ರೀಗಳು ಅನ್ನುವಂಥ ಮಾತನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಶರಣರು ಹೇಳುವಂಥ ಸುಂದರವಾದಂಥ ಮಾತು ಯಾವುದು ಅಂದ್ರೆ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ ಕೂಡಲ ಸಂಗಮ ದೇವ ಅಂತ. ಯಾವುದು ಇಲ್ಲಿ ಒಳ್ಳೇದು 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 ಅನಿಸ್ಕೊಳ್ಳುತ್ತೋ ಅದು ಖಂಡಿತ ಕೂಡ ಅಲ್ಲಿ ಒಳ್ಳೇದನ್ನು ಅನಿಸ್ಕೊಳ್ಳುತ್ತೆ. ಯಾವುದು ಸಮಾಜದಲ್ಲಿ ತಿರಸ್ಕಾರ ಮಾಡುತ್ತೋ ಅದು ಅಲ್ಲಿ ಕೂಡ ತಿರಸ್ಕಾರ ಆಗುತ್ತೆ. ಯಾವುದು ಇಲ್ಲಿ ಸಮಾಜ ಒಪ್ಲಿಕ್ಕೆ ತಯಾರಿಲ್ವೋ ಯಾವ ಬದುಕನ್ನ ಅದು ಭಗವಂತ ಕೂಡ ಒಪ್ಲಿಕ್ಕೆ ತಯಾರಿಲ್ಲ. ಇದು ಶರಣರು ಹೇಳಿದಂಥ ಮಾತಿದು. ಆದ್ರೆ ನಾನಿಲ್ಲಿ ಹೇಳುವಂಥದ್ದು ಏನು ಅಂದ್ರೆ, ಸ್ವರ್ಗ ಅಂದ್ರೆ ಯಾವುದು? ಸ್ವರ್ಗ ಅಂದ್ರೆ ಯಾವುದು? ಸ್ವರ್ಗ ಅಂದ್ರೆ ಯಾವುದು ಅಂದ್ರೆ ನನ್ನ ಭಾವನೆಯಲ್ಲಿ ಎಲ್ಲ ಬಂಧನಗಳಿಂದ ಬಿಡುಗಡೆ, ಕಾಲಪುರುಷನಿಂದ ಬಿಡುಗಡೆ, ಕಾಲಪುರುಷನಿಂದ ಬಿಡುಗಡೆ. ಕಾಲಪುರುಷ ಅಂದ್ರೆ ಯಾರು? ಅದಕ್ಕೆ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ವಿಧಿವೇರ ಕಂಬನಿಗೆ ಕರಗದೆ, ತಬ್ಬಲಿಗಳ ಗೌಳಿಗೆ ಮರಗದೆ, ತನ್ನ ಕಾಲಚಕ್ರದ ಕೆಳಗೆ ಸಿಕ್ಕ ಎಲ್ಲರನ್ನೂ ಕೂಡ ಹೊಸಿಕ್ಕಿ ಹಾಕುವ ಕಾಲಚಕ್ರನ ಕೆಳಗೆ ಸಿಕ್ಕ ಒಂದು ಕೀಟ ಅದು ಮಾನವ. ಅದಕ್ಕೆ ವಿವೇಕಾನಂದ ಹೇಳ್ತಾರೆ, ಕಾಲಚಕ್ರದಿಂದ ಬಿಡುಗಡೆ ಹೇಗೆ ಸಾಧ್ಯ? ಕಾಲಚಕ್ರ ಅಂದ್ರೆ ಜನನ ಮರಣಗಳು, ಹುಟ್ಟು ಸಾವು, ದುಃಖ ದುಮ್ಮಾನ. ಈ ಜನನ ಮರಣಗಳಿಂದ ಬಿಡುಗಡೆ ಎಲ್ಲಿ ಹೇಗೆ ಸಿಗುತ್ತೆ ಅಂದಾಗ, ಇಲ್ಲ, ನೀನು ಯೋಗ್ಯವಾದ ಜೀವನವನ್ನು ಬದುಕಿದಾಗ ನಿನಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಸ್ವರ್ಗ ಪ್ರಾಪ್ತಿಯಾಗೋದಾದ್ರೆ ಯುಗ ಪುರುಷನ ಕಾಲಚಕ್ರನ ಕೈಯಿಂದ ನೀನು ಬಿಡಿಸ್ಕೊಳ್ತೀಯ, ಕಾಲಿನಿಂದ ಬಿಡುಗಡೆ ಆಗ್ತೀಯ. ಕಾಲಿನಿಂದ ಬಿಡುಗಡೆ ಆದಾಗ ದುಃಖ ದುಮ್ಮಾನಗಳಿಂದ, ಮರಣ ಜನನ ಮರಣಗಳಿಂದ, ಕಾಲನಿಂದ ನೀನು ಬಿಡುಗಡೆ ಆಗ್ತೀಯ. ಅದಕ್ಕಾಗಿ ಎಲ್ಲ ಸಂತರು, ಶರಣರು, ಮಹನೀಯರು, ದಾರ್ಶನಿಕರು ಇಡೀ ಜೀವನವನ್ನು ಮುಡುಪಾಗಿಟ್ಟು ಹೋರಾಟ ಮಾಡೋದು ಏನು ಅಂದರೆ, ನನಗೆ ಸ್ವರ್ಗ ಪ್ರಾಪ್ತಿಯಾಗಬೇಕು, ಈ ಹುಟ್ಟು ಸಾವುಗಳ ಬಂಧನದಿಂದ ನಾನು ಬಿಡುಗಡೆ ಆಗಬೇಕು. ಇಲ್ಲಿ ಯಾರೋ ಮಹನೀಯರು ಹೇಳಿದ್ರು, ಮರಣವೇ ಮಹಾನವಮಿ ಅಂತ. ಆ ರೀತಿ ಮಹಾನವಮಿ ನನ್ನ ಪಾಲಿಗೆ ಪ್ರಾಪ್ತಿಯಾಗಬೇಕು ಅಂತೇಳಿ ಬಯಸುವಂಥದ್ದನ್ನು ನಾವು ಕಾಣ್ತೇವೆ. ಆದರೆ ಬೇರೆಯವರಿಗೂ ಬೇರೆ ಸಂತರಿಗೂ ಸಿದ್ದೇಶ್ವರ ಶ್ರೀಗಳಿಗೆ ಇರುವಂಥ ವ್ಯತ್ಯಾಸ ಏನಂದ್ರೆ, ನನಗೆ ಸ್ವರ್ಗ ಪ್ರಾಪ್ತಿಯಾಗಬೇಕು ಅಂತೇಳಿ ಬದುಕಿದವರು ಸಿದ್ದೇಶ್ವರ ಶ್ರೀಗಳಲ್ಲ, ತಮಗೆ ಸಿಕ್ಕ ಬದುಕನ್ನೇ ಸ್ವರ್ಗ ಸಮಾನ ಮಾಡಿದಂಥವ್ರು ಸಿದ್ದೇಶ್ವರ ಶ್ರೀಗಳು. ತಾವು ಇರುವಷ್ಟೇ ಕಾಲ ತಮ್ಮ ಮಧ್ಯೆ ಎಲ್ಲರೊಂದಿಗೂ ಕೂಡ ಸಂತೋಷವನ್ನ, ನೆಮ್ಮದಿಯನ್ನ, ಸುಖವನ್ನ ಹಂಚಿಕೊಳ್ಳೋ ಜೊತೆಗೆ ಬದುಕುವಂತ ರೀತಿಯನ್ನ ಎಲ್ಲರಿಗೂ ಕೂಡ ಕಲಿಸುವಂತ, ಎಲ್ಲರ ಬದುಕಿನಲ್ಲಿ ಕೂಡ ಆನಂದವನ್ನ ಕಾಣುವಂತ ಹಿನ್ನೆಲೆಯಲ್ಲಿ ಇಡೀ ಬದುಕನ್ನು ಮುಡುಪಾಗಿಟ್ಟು ಅದಕ್ಕಾಗಿ ಬಾಳಿ ಬದುಕಿದ ಒಂದು ಅಪರೂಪದ ಬದುಕು ಅದು ಸಿದ್ದೇಶ್ವರ ಶ್ರೀಗಳ ಬದುಕು ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನೊಂದು ಸಮಯದಲ್ಲಿ ಅವರು ಮೈಸೂರಿಗೆ ಬಂದಾಗ ಶ್ರೀಗಳಿಗೆ ನಾನು ಕೇಳಿದೆ, ಸಿದ್ದೇಶ್ವರ ಶ್ರೀಗಳಿಗೆ, ನಾನು ವೈಯಕ್ತಿಕವಾಗಿ ಒಂದು 10 ನಿಮಿಷ ನಿಮ್ಮ ಜೊತೆಯಲ್ಲಿ ಮಾತನಾಡಬೇಕು, ನನಗೆ ಸಮಯ ಕೊಡಿ ಅಂತ ಕೇಳಿದೆ. ಅಲ್ಲಿ ಇಣಕಲ್ ಪಕ್ಕದಲ್ಲಿ ಒಂದು ತೋಟದ ಮನೆಯಲ್ಲಿದ್ದರು ಶ್ರೀಗಳು, ತೆಂಗಿನ ತೋಟದಲ್ಲಿ.
ಹಾ, ನಕ್ಷತ್ರ ಫಾರ್ಮ್ನಲ್ಲಿದ್ದರು. ಅಲ್ಲಿದ್ದರು ಶ್ರೀಗಳು. ನಾನು ಅಲ್ಲಿರ್ತೇನೆ ಬನ್ನಿ ಅಂತ ಹೇಳಿದರು. ನಾನು ಶ್ರೀಗಳನ್ನ ಒಂದು 10 ನಿಮಿಷ ಅವರು ಫ್ರೆಶ್ ಆಗಲಿ, ಭಾಳ ಸಮಯ ಸಾರ್ವಜನಿಕ ಕಾರ್ಯಕ್ರಮದಲ್ಲಿದ್ದರು. ಆಮೇಲೆ ಒಂದು 15 ನಿಮಿಷ 20 ನಿಮಿಷ ಬಿಟ್ಕೊಂಡು ಹೋಗೋಣ ಅಂತೇಳಿ ಒಂದು 15-20 ನಿಮಿಷ ಬಿಟ್ಟುಕೊಂಡು ಶ್ರೀಗಳನ್ನ ನೋಡ್ಲಿಕ್ಕೆ ಅಂತ ಹೋದೆ ನಾನು. ಆ ತೋಟದಲ್ಲಿ ಎಂಟ್ರ್ ಆದ್ಮೇಲೆ ಒಂದು ಚಿಕ್ಕ ಮನೆಯಲ್ಲಿ, ಆ ಮನೆಯ ಕಟ್ಟೆ ಅಂತ ನಾವೇನು ಒಳಗೆ ಹೋಗ್ಲಿಕ್ಕೆ ಕರಿತೇವೆ, ಆ ಕಟ್ಟೆ ಮೇಲೆ ಜಗಲಿ ಮೇಲೆ ಕೂತಿದ್ದಾರೆ ಶ್ರೀಗಳು. ನನಗೆ ಆಶ್ಚರ್ಯ, ಶ್ರೀಗಳು ಇಲ್ಲೇ ಕೂತಿದ್ದಾರೆ ಅಂತ. ನಾನು ಕೇಳಿದೆ, ತಾವ್ಯಾಕೆ ಇಲ್ಲಿ ಕೂತಿದ್ದೀರಿ, ನೀವು ಬರ್ತೀವಿ ಅಂತ ಹೇಳಿದ್ರಲ್ಲ. ಅಯ್ಯೋ, ನಾನು ಯಾವ ಲೆಕ್ಕ, ಶ್ರೀಗಳು ಇದು ಹಿಮಾಲಯ, ನನ್ನ ಯಾಕೆ ನೀವು ಕಾಯ್ಕೊಂಡು ಈಚೆ ಕೂತೀರಿ, ಮನಸ್ಸಲ್ಲಿ ಗೊಂದಲ ನನಗೆ. ಆಮೇಲೆ ನಾನು, ನೀವು ಇಲ್ಲಿ ಕೂತಿರೋದು ನನಗೆ ಸರಿ ಕಾಣ್ತಿಲ್ಲ, ನಡೀರಿ ಒಳಗೆ ಹೋಗೋಣ, ನೀವು ಅಲ್ಲಿ ಕೂಡಿ, ನಾನು ಮುಂದೆ ನಿಮ್ಮ ಮುಂದೆ ಕೂತ್ಕೊಳ್ತೇನೆ ಅಂತ ಹೇಳಿದೆ. ಅದಕ್ಕೆ ಅವ್ರು ಹೇಳಿದೆ, ಎಲ್ಲಿ ಕೂತ್ರು ಏನಪ್ಪ, ನೀನೇನು ಕೇಳ್ತೇನೆ ಅನ್ನೋದು ಮುಖ್ಯ, ನಾನೇನು ಹೇಳ್ತೇನೆ ಅನ್ನೋದು ಮುಖ್ಯ. ಕೇಳೋದು ಹೇಳೋದು ಮುಖ್ಯವೇನ, ಕೂಡ ಜಾಗ ಕಟ್ಕೊಂಡು ಏನ್ ಮಾಡೋದಿದೆ? ಈ ಮಾತನ್ನು ಹೇಳಿದವರು ನನಗೆ ಸಿದ್ದೇಶ್ವರ ಶ್ರೀಗಳು ಒಂದು 15 ವರ್ಷ ಆಗಿದೆ. ಕೂಡ ಜಾಗ ಮುಖ್ಯ ಅಲ್ಲ, ನಾವೇನಕ್ಕಾಗಿ ಕೂಡ್ತೇವೆ, ಯಾತಕ್ಕಾಗಿ ಬದುಕ್ತೇವೆ, ಹೇಗೆ ಬದುಕ್ತೇವೆ, ನನ್ನ ಬದುಕೋ ರೀತಿ ಹೇಗೆ, ನಾನೇನಾದ್ರು ಒಂದು 4 ಜನಕ್ಕಾದ್ರೂ ಉದಾಹರಣೆಯಾಗಿ ನಿಲ್ತೇನಾ, ಮಾರ್ಗದರ್ಶಿಯಾಗಿ ನಿಲ್ತೇನಾ, ಉಪಕಾರಿಯಾಗಿ ನಿಲ್ತೇನಾ, ನಾನು ಹೋದ್ಮೇಲೆ ಕೂಡ ಒಂದು 4 ಜನ ಆದ್ರೂ ಕೂಡ ನನ್ನ ನೆನೆಸ್ಕೊಳ್ಳೋ ರೀತಿ ಬಾಳ್ ಬದುಕ್ತೇನಾ, ಇದು ಮುಖ್ಯನ, ಬೇರೆ ಕಟ್ಕೊಂಡು ಏನ್ರಿ ಮಾಡ್ತೀರಿ ವಿಜಯಶಂಕರ್ ಅಂದ್ರು ಶ್ರೀಗಳು ನನಗೆ. ರೋಮಾಂಚನ ರೋಮಾಂಚನ. ಒಬ್ಬ ಸಂತರು ಹೇಗಿರ್ಬೇಕು, ಸಂತರ ಜೀವನ ಹೇಗಿರ್ಬೇಕು, ಸಂತರ ಬದುಕು ಹೇಗಿರ್ಬೇಕು ಅನ್ನೋದಕ್ಕೆ ನಾನು ಕಂಡೊಂದು ಅಪರೂಪದ ಶಕ್ತಿ, ವ್ಯಕ್ತಿತ್ವ ಅದು ಸಿದ್ದೇಶ್ವರ ಶ್ರೀಗಳು ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಮಯದಲ್ಲಿ ಇಲ್ಲಿ ಬಹಳಷ್ಟು ವಿಷಯಗಳು ಚರ್ಚೆ ಆಗಿದೆ. ಅದರಲ್ಲೂ ನಮ್ಮ ಮಾತನಾಡುವಂಥ ಶ್ರೀಗಳಂತೂ ಕೂಡ ಬಹಳ ಅನೇಕ ಕಠಿಣ ವಿಷಯಗಳನ್ನು ಜವಾಬ್ದಾರಿ ವ್ಯಕ್ತಿಗಳ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನಾನು ಒಂದು ಮಾತನ್ನ ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಅರಣ್ಯ ಮಂತ್ರಿಯಾಗಿ ಕೂಡ ಕೆಲಸ ಮಾಡಿದ್ದೇನೆ ಕರ್ನಾಟಕ ಸರ್ಕಾರದಲ್ಲಿ. ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅವರ ಸಂಪುಟದಲ್ಲಿ ಅರಣ್ಯ ಮಂತ್ರಿಯಾಗಿ ಕೂಡ ಕೆಲಸ ಮಾಡಿದ್ದೇನೆ. ತಾವು ವ್ಯಕ್ತ ಮಾಡಿದಂಥ ಕಾಳಜಿಯಲ್ಲಿ ನಾನು ಅರಣ್ಯ ಮಂತ್ರಿ ಆದಾಗ 4 ಯೋಜನೆಗಳನ್ನ ಜಾರಿ ಮಾಡಿದ್ದೇನೆ. ಒಂದು ಮಗುವಿಗೊಂದು ಮರ, ಶಾಲೆಗೊಂದು ವನ. ಇನ್ನೂ ಅದು ಜೀವಂತವಾಗಿದೆ ಯೋಜನೆ. ಮಗುವಿಗೆ ಒಂದು ಮರ, ಶಾಲೆಗೆ ಒಂದು ವನ, ಆ ಯೋಜನೆ ಇನ್ನೂ ಜೀವಂತವಾಗಿದೆ. ಅದರ ಬಳಕೆಯನ್ನು ಯಾರು ಬೇಕಾದ್ರೂ ಮಾಡ್ಕೊಳ್ಬೋದು. ಎರಡನೇದು, ನಾನೀಗ ಮೇಘಾಲಯಕ್ಕೆ ಹೋದ್ಮೇಲೆ ಕೂಡ ಮೇಘಾಲಯದಲ್ಲಿ ಅರಣ್ಯ ನೀತಿ ಇಲ್ಲ, ಫಾರೆಸ್ಟ್ ಪಾಲಿಸಿ ಇಲ್ಲ. ನಾನು ಹೋದ ತಕ್ಷಣ ಮೊದಲು ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ಅವ್ರಿಗೆ 3 ತಿಂಗಳ ಗಡುವು ಕೊಟ್ಟಿದ್ದೇನೆ, ಪಾಲಿಸಿ ಡ್ರಾಫ್ಟ್ ರೆಡಿ ಮಾಡ್ಕೊಂಡು ನನ್ನಲ್ಲಿ ಬರಬೇಕು ಅಂತೇಳಿ.
ಎರಡನೇ ಕಾರ್ಯಕ್ರಮ ನಾನು ರೂಪಿಸಿದ್ದು, ಇಲ್ಲೇನು ಜಮೀನಿನಲ್ಲಿ ಶ್ರೀಗಳು ಬುದ್ಧಿಯವರು ಮರಗಳು ನೆಡಬೇಕು ಅಂತ ಹೇಳಿದ್ರು, ಆ ವಿಷಯದಲ್ಲೂ ಕೂಡ ಒಂದು ಕಾರ್ಯಕ್ರಮ ನಾವು ರೂಪಿಸಿದ್ದೇವೆ. ನಾನು ಅರಣ್ಯ ಮಂತ್ರಿ ಆದಾಗ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ, ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ ಅದು ಇನ್ನೂ ಜೀವಂತವಾಗಿದೆ. ರೈತ ಬಯಸುವಂತ ಸಸಿಗಳನ್ನ ರೈತರಿಗೆ ತಯಾರು ಮಾಡಿ ಅವರಿಗೆ ಕೊಡಬೇಕು ಅನ್ನೋಂಥ ಯೋಜನೆ ಇದು. ಕೇವಲ ಸಸಿಗಳನ್ನ ಮಾತ್ರ ತಯಾರು ಮಾಡಿ ಕೊಡುವಂಥದ್ದಲ್ಲ, ರೈತರಿಗೆ 3 ವರ್ಷದ ಸಬ್ಸಿಡಿನೂ ಕೂಡ ಕೊಡಬೇಕು. ಒಂದು ಮರಕ್ಕೆ 100 ರೂಪಾಯಿ ಸಬ್ಸಿಡಿ ಸಿಗುತ್ತೆ 3 ವರ್ಷದಲ್ಲಿ. ನೀವು ಅರಣ್ಯ ಇಲಾಖೆಗೆ ಇಲ್ಲಿ RFO, ACF, DFOಗೆ ನೀವು ಹೋಗಿ ಅರ್ಜಿಯನ್ನು ಕೊಡಿ, ಬರೋ ವರ್ಷ ಈ ಸಸಿ ನನ್ನ ಜಮೀನಲ್ಲಿ ಹಚ್ಚಲಿಕ್ಕೆ ಬೇಕು ಅಂತ. ಆ ರೀತಿ ನಿಮಗೆ ಸಸಿ ಲಭ್ಯ ಆಗಲಿ ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಇದರಲ್ಲಿ ವರದಿ ಮಾಡಿ ಸರ್ಕಾರದಲ್ಲಿ ಇನ್ನೂ ಆ ಯೋಜನೆ ಜೀವಂತವಾಗಿದೆ, ರೈತರಿಗೋಸ್ಕರ ತಯಾರು ಮಾಡಿದ ಯೋಜನೆ. ಕಾರಣ ಏನಂದ್ರೆ ರೈತರ ದೇಶ ಈ ದೇಶ ಇದು, ಭಾರತ ದೇಶ ಇದು. ನಾವೀಗ ಸ್ವಾತಂತ್ರ್ಯ ಬಂದಾಗ 54 ಭಾಗ ಇತ್ತು ಕಾಡು ನಮಗೆ 47ಕ್ಕಿಂತ ಮೊದಲು. ಎವರ್ ಗ್ರೀನ್ ಫಾರೆಸ್ಟ್ ಅಂತ ಹೇಳಿ ಕರಿತೇವೆ ನಾವು, ನಿತ್ಯ ಹರಿದ್ವರ್ಣ ಕಾಡು. ಈಗ ಅದು ಎಷ್ಟಕ್ಕೆ ಬಂದು ನಿಂತಿದೆ ಅಂದ್ರೆ 9ರಿಂದ 11% ಬಂದು ನಿಂತಿದೆ. ಕಾಡಿನ ಭಾಗವೇ 33 ಭಾಗ ಇರಬೇಕು ಅಂತ ಹೇಳ್ತಾರೆ, ಮೂರನೇ ಒಂದು ಭಾಗ ಅಂದ್ರೆ ಒಂದು ಭಾಗ ಭೂಮಿ ಇದೆ, 3 ಭಾಗ ನೀರಿದೆ. ಆ ಒಂದು ಭಾಗ ಭೂಮಿ ಕೂಡ ಮನುಷ್ಯನಿಗೆ ಜೀವ ಜಗತ್ತಿಗೆ ಬೇಕಾದಷ್ಟು ಪ್ರಾಣವಾಯು ಕೊಡಬೇಕಾದ್ರೆ ಮೂರನೇ ಒಂದು ಭಾಗ ಕಾಡಿರ್ಬೇಕು, ಭೂಮಿಯ ಮೂರನೇ ಒಂದು ಭಾಗ. ಅದರಲ್ಲಿ 70% ಭಾಗ ಭೂಮಿ ಇರುವಂಥದ್ದು ರೈತನ ಬಳಿ. ಹೀಗಾಗಿ ನಾವು 33ಕ್ಕೆ ಹೋಗಿ ರೀಚ್ ಆಗ್ಬೇಕಾದ್ರೆ ರೈತನನ್ನ ಮುಟ್ಟದೇ ಇದ್ರೆ ಯಾವುದೇ ಕಾರಣ ಕೂಡ 33 ಗಡಿ ತಲುಪಲಿಕ್ಕೆ ಆಗುದಿಲ್ಲ. ಹೀಗಾಗಿ ನಾವು ಕಾಡನ್ನು ಬಿಟ್ವಿ, ಅರಣ್ಯೇತರ ಭೂಮಿಯಲ್ಲಿ ಮರವನ್ನ ಕಾಡನ್ನ ಕಾಣುವಂತ ಪ್ರಯತ್ನವನ್ನ ನಾವು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಅದರ ಪರಿಣಾಮ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಜಾರಿಯಾಗಿದೆ. ಅದನ್ನು ದಯವಿಟ್ಟು ತಾವು ಗಮನಿಸಬೇಕು ಅನ್ನುವಂಥದ್ದನ್ನ ತಮ್ಮ ಜಿಲ್ಲೆ ವ್ಯಾಪ್ತಿಯಲ್ಲಿ ಗಮನಿಸಬೇಕು ಅನ್ನುವಂಥದ್ದು ಎರಡನೇ ಹೇಳಲಿಕ್ಕೆ ಬಯಸ್ತಾ ಇದ್ದಾನೆ. ಮೂರನೇದು ದೇವಿವನ. ಅದು ಕೇವಲ ಚಾಮುಂಡಿ ಬೆಟ್ಟ ಮಾತ್ರ ಅಲ್ಲ, ರಾಜ್ಯದಲ್ಲಿರುವಂಥ ಯಾವ ಬೆಟ್ಟಗಳಲ್ಲಿ ದೇವಸ್ಥಾನ ಇದೆಯೋ ಆ ಎಲ್ಲ ಬೆಟ್ಟಗಳು ಕೂಡ ದೇವನ ಆಗಬೇಕು ಅನ್ನುವಂಥ ಯೋಜನೆಯನ್ನ ರೂಪಿಸಿದ್ದೇವೆ. ಆ ದೇವನ ಈಗಲೂ ಕೂಡ ಜೀವಂತವಾಗಿದೆ. ಬೆಂಗಳೂರಲ್ಲಿ ಮಾತ್ರ ಪಾರ್ಕ್ ಅನ್ನು ನಾವು ಕಾಣ್ತೇವೆ, ಕಬ್ಬನ್ ಪಾರ್ಕ್. ಅದು ಜಿಲ್ಲೆಗೊಂದು ಪಾರ್ಕ್ ಆಗ್ಬೇಕು. ಆ ತೀರ್ಮಾನ ತೆಗೆದುಕೊಂಡಿದೆ. ಆ ಯೋಜನೆ ಕೂಡ ಈಗಲೂ ಜಾರಿ ಇದೆ. ಹೀಗಾಗಿ 4 ಯೋಜನೆಗಳನ್ನ ಈಗಲೂ ಕೂಡ ಸರ್ಕಾರದ ಯೋಜನೆಗಳನ್ನ ಇಲ್ಲಿ ನಾವು ಗಮನ ಕೊಟ್ಟಿದ್ದಾದ್ರೆ ಸಿದ್ದೇಶ್ವರ ಶ್ರೀಗಳ ಬೈಕ್ ಏನೈತೆ, ಯಾಕೆಂದ್ರೆ ನಾನು ಒಳಗೆ ಬರುವಾಗ ನನ್ನ ಜೊತೆಯಲ್ಲಿದ್ದಂಥ ಮಾನ್ಯ ಲೋಕಸಭಾ ಸದಸ್ಯ ಅಂತ ಹಿರಿಯರ ಅಂತ ಜಿಗಜಿಣಗಿ ಅವರು ಹೇಳಿದ್ರು, ಇಲ್ಲಿ ಯಾವ ಮರ ನಾವು ಕಾಣ್ತೇವೆ, ಯಾವ ಮರ ಹಸಿರಾಗಿ ನಮ್ಮ ಕಣ್ಮುಂದೆ ಕಾಣ್ತೇವೆ, ಇದು ಎಲ್ಲರಿಂದ ಕೂಡ ಸಿದ್ದೇಶ್ವರ ಶ್ರೀಗಳ ಶ್ರಮ ಇದೆ, ಅವರೇ ನೆಟ್ಟು ಬೆಳೆಸಿರೋದು ಅಂತ ಹೇಳಿದ್ರು.
ಅವರೇ ನೆಟ್ಟು ಬೆಳೆಸಿರೋದು ಈ ಮರಗಳನ್ನ ಅಂತ ನನಗೆ ಮಾನ್ಯ ಜಿಗಜಿಣಗಿಯವರು ಹೇಳಿದರು. ಈ ಕಾರ್ಯ ನಾವು ಮಾಡಿದ್ದೆ ಆದರೆ ಶ್ರೀಗಳು ಹೇಳಿದಾಗೆ ಸಿದ್ದೇಶ್ವರ ಶ್ರೀಗಳ ಒಂದು ಕಾರ್ಯ ಆದರೂ ಕೂಡ ನಾವು ಜೀವನದಲ್ಲಿ ನಾವು ಪಾಲಿಸಿದಂಗೆ ಆಗುತ್ತೆ ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ಸರ್ಕಾರದ ಯೋಜನೆ, ಸರ್ಕಾರದ ಈ ಕಾರ್ಯಕ್ರಮವನ್ನ ತಾವು ಉಪಯೋಗ ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಮಯದಲ್ಲಿ ಒಂದೆರಡು ಮಾತು, ಯಾಕೆಂದ್ರೆ ಶ್ರೀಗಳು ನನ್ನ ನಂತರ ಶ್ರೀಗಳು ಕೂಡ ಮಾತನಾಡೋರಿದ್ದಾರೆ. ನಾನು ಇಲ್ಲಿಂದ ಮತ್ತೆ ಬೆಂಗಳೂರಿಗೆ ಹೋಗಿ ಬೆಂಗಳೂರಿಂದ ಮೇಘಾಲಯಕ್ಕೆ ಹೋಗಬೇಕು. 9ನೇ ತಾರೀಕು ಗೌರವಾನ್ವಿತ ರಾಷ್ಟ್ರಪತಿಗಳು ಮೇಘಾಲಯಕ್ಕೆ ಬರ್ತಾ ಇದ್ದಾರೆ. ಅವ್ರದ್ದು ಏನೆಲ್ಲ ಕಾರ್ಯಕ್ರಮಗಳಿದೆ ಆ ಕಾರ್ಯಕ್ರಮದ ಜವಾಬ್ದಾರಿ ತಯಾರಿ ಕೂಡ ನಮಗಿದೆ. ಹೀಗಾಗಿ ಅಲ್ಲಿ ಕೂಡ ವಾಪಸ್ ಹೋಗ್ಬೇಕು. ಮತ್ತೆ 14ನೇ ತಾರೀಕು ಕೂಡ್ಲಿಕ್ಕೆ ಸಂಘ ಕರೀತಾರೆ, 13ನೇ ತಾರೀಕು ತಿಂತಿಣಿಗೆ ಹಾಲು ಮತ್ತು ಉತ್ಸವಕ್ಕೆ ಕರೀತಾರೆ, 21ಕ್ಕೆ ಸಿದ್ದೇಶ್ವರ ಶ್ರೀಗಳ ಜಯಂತಿ ತುಮಕೂರು ಕರೀತಾರೆ, 22ಕ್ಕೆ ಹುಬ್ಬಳ್ಳಿಗೆ ಕರೀತಾರೆ ಜೈನ ಸಮಾಜದ ಸಮಾವೇಶಕ್ಕೆ. ಹೀಗಾಗಿ ಒಂದು 15 ದಿವಸ ಕರ್ನಾಟಕ ಪ್ರವಾಸನೆ ಆಗ್ತಾ ಇದೆ ನಮ್ದು. ಇಲ್ಲಿಯ ಋಣ ಇದೆ, ಈ ನೆಲದ ಋಣ ನಾವು ಇಷ್ಟು ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗಿದೆ. ಮೊದಲು ತಾಯಿಯ ಋಣ, ಆಮೇಲೆ ಸಾಕು ತಾಯಿಯ ಋಣ. ಈಗ ಅದು ಸಾಕ್ತಿರುವಂಥ ತಾಯಿ, ಇದು ಜನ್ಮ ಕೊಟ್ಟ ತಾಯಿ ನಾಡು. ಹೀಗಾಗಿ ಮೊದಲನೆಯ ಗೌರವ, ನಮ್ಮ ಮೊದಲನೆಯ ಭವಿಷ್ಯ ಗಮನ ಅದು ಸಹಜವಾಗಿ ಇಲ್ಲಿರ್ಬೇಕಾಗ್ತದೆ. ಇವತ್ತು ಯೋಗಾನಂದ ಆಶ್ರಮಕ್ಕೆ ಬರುವಂಥ ಯೋಗ ನಮಗೆ. ನಾನು ಬಹಳ ದಿವಸದಿಂದ ಯೋಚನೆ ಮಾಡ್ತಾ ಇದ್ದೆ, ಒಂದು ಸರಿ ಸಿದ್ದೇಶ್ವರ ಶ್ರೀಗಳ ಆಶ್ರಮಕ್ಕೆ ಹೋಗಬೇಕು. ಯಾಕೆಂದ್ರೆ ಸ್ವಾಮಿ ವಿವೇಕಾನಂದರು ಚಿಕಾಗೋ ಹೋಗಿ ಧಾರ್ಮಿಕ ಸಮ್ಮೇಳನ ಮುಗಿಸಿ ವಾಪಸ್ ಭಾರತಕ್ಕೆ ಬಂದಾದ್ಮೇಲೆ ಅವರು ಹಡಗಿನಿಂದ ಕೆಳಗೆ ಇಳಿದ ತಕ್ಷಣ ತಾಯಿ ಭಾರತ ಮಾತೆಗೆ ಮುಟ್ಟಿ ನಮಸ್ಕಾರ ಮಾಡಿದ್ರಂತೆ ನೆಲಕ್ಕೆ. ತಾಯಿ, ನಾನು ಎಲ್ಲ ವಿದೇಶ ಪ್ರವಾಸ ಮಾಡಿದ್ದೇನೆ, ಪಾಶ್ಚಿಮಾತ್ಯ ದೇಶಗಳನ್ನ ಸುತ್ತಾಡಿಬಿಟ್ಟಿದ್ದೇನೆ, ಈ ನೆಲ ಬಿಟ್ಟು ಆಚೆ ಹೋಗಿದ್ದೇನೆ, ಸಂಸ್ಕಾರ ಬಿಟ್ಟು ಬಹಳ ದೇಶದಿಂದ ಆಚೆ ಇದ್ದೆ ನಾನು. ನಾನು ಓಡಾಡುವಂಥ ಸಮಯದಲ್ಲಿ ಎಲ್ಲಾರು ನನ್ನ ಮೈ ಮತ್ತು ಮನಸ್ಸು ಕೊಳೆಯಾಗಿದ್ರೆ ತಾಯಿ ಮತ್ತೆ ವಾಪಸ್ಸು ಬಂದು ನಿನ್ನ ತಪೋಭೂಮಿಗೆ ಶರಣಾಗಿದ್ದೇನೆ, ನನ್ನ ಮನ ಮತ್ತು ಮೈ ಕೊಳೆಯಾಗಿದ್ರೆ ನನ್ನ ತೊಳೆದು ಶುದ್ಧ ಮಾಡುವಂತೆ ಕೇಳ್ಕೊಂಡಂತೆ ವಿವೇಕಾನಂದರು. ಆ ಶಕ್ತಿ ಇರುವಂಥದ್ದು ಭಾರತಕ್ಕೆ ಮಾತ್ರ. ಋಷಿಗಳ ನಾಡು, ಮುನಿಗಳ ನಾಡು, ತಪಸ್ವಿಗಳ ನಾಡು, ಸಂತರ ನಾಡು, ಮಹನೀಯರ ನಾಡು, ದಾರ್ಶನಿಕ ನಾಡು. ಜಗತ್ತಿನಲ್ಲಿ ಎಲ್ಲರೂ ಕಾಣ್ಲಿಕ್ಕೆ ಸಾಧ್ಯ ಇದ್ರೆ, ತಪೋಭೂಮಿ ಅಂತ ಹೇಳಿ ಕರೀಲಿಕ್ಕೆ ಸಾಧ್ಯ ಇರುವಂತ ನಾಡಿದ್ರೆ, ಆ ರೀತಿ ಏಕೈಕ ನಾಡು ಭೂಮಿ ಮೇಲೆ ಇರುವಂಥದ್ದು ಅದು ಭರತ ಭೂಮಿ. ನನ್ನ ಮನಸ್ಸಲ್ಲಿ ಏನು ಆಸೆ ಇತ್ತು ಅಂದ್ರೆ, ಯಾವ ಸ್ವಾಮಿ ವಿವೇಕಾನಂದರು ಭಾರತಕ್ಕೆ ಬಂದಾದ್ಮೇಲೆ ತಾಯಿ ಭಾರತ ಮಾತೆಗೆ ನತಮಸ್ತಕರಾಗಿ ನನ್ನ ಮೈ ಮತ್ತು ಮನುಷ್ಯ ಎರಡು ಶುದ್ಧಿಯಾಗ್ಲಿ ಅಂತ ಕೇಳಿದ್ರು. ಆ ರೀತಿ ಒಂದು ಸಾರಿ ಯೋಗಾಶ್ರಮಕ್ಕೆ ನಾನು ಹೋಗ್ಬೇಕು, ಯೋಗಾನಂದ ಆಶ್ರಮಕ್ಕೆ ಹೋಗ್ಬೇಕು. ಈ ಸಿದ್ದೇಶ್ವರ ಶ್ರೀಗಳಿಗೆ ಓಡಾಡಿದ ಭೂಮಿ, ಅವರ ಸಂಸ್ಕಾರ ಕೊಟ್ಟಂತ ಈ ಜಾಗ, ಈ ಜಾಗಕ್ಕೆ ಹೋಗಿ ಒಂದು ಸಾರಿ ನಾನು ನಮಸ್ಕಾರ ಮಾಡ್ಬೇಕು, ಶ್ರೀಗಳಲ್ಲಿ ಕೇಳ್ಕೊಳ್ಬೇಕು. ನಿಮ್ಮಾಗೆ ಬದುಕಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ನಾವು ಸಾಂಸಾರಿಕ ಜೀವನದಲ್ಲಿರೋರು, ಸಾರ್ವಜನಿಕ ಬದುಕಿನಲ್ಲಿರುವಂಥವ್ರು. ಆ ರೀತಿ ಶುದ್ಧತೆಯ ಪರಾಕಾಷ್ಠೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮಿಂದ ಅದು ಸಾಧ್ಯ ಆಗದಿರುವಂಥ ವಿಚಾರ ಅದು. ಆದರೆ ಅವರು ಓಡಾಡಿದ ಭೂಮಿಗೆ ಹೋಗಿ ಒಂದು ಸಾರಿ ಹಣೆ ಹಚ್ಚಿ, ಅಪ್ಪ ನನ್ನಿಂದ ಎಲ್ಲರೂ ಓಡಾಡುವಂಥ ಸಮಯದಲ್ಲಿ, ಯೋಚನೆ ಮಾಡುವಂಥ ಸಮಯದಲ್ಲಿ ಎಲ್ಲರೂ ವ್ಯತ್ಯಾಸಗಳಾಗಿದ್ರೆ ಈ ಶುದ್ಧ ಬದುಕು ನಿಮ್ಮದೇನಿದೆ, ಈ ಶುದ್ಧ ಬದುಕಿಗೆ ಒಂದು ಶರಣಾಗಿದ್ದಾನೆ, ಎಲ್ಲರೂ ದೋಷಗಳಾಗಿದ್ರೆ ಅದನ್ನು ಮನ್ನಿಸ್ಬಿಡಿ ಅಂತೇಳಿ ಕೇಳ್ಬೇಕಲ್ಲ. ಆ ಕಾರಣಕ್ಕಾಗಿ ಇವತ್ತು ಯೋಗಾಶ್ರಮಕ್ಕೆ ಬಂದಿದ್ದಾನೆ. ಅವರೊಬ್ಬ ಸಿದ್ಧ ಪುರುಷರು, ಅವರೊಬ್ಬರು ಸಿದ್ಧ ಪುರುಷರು, ಬದುಕಿರುವಾಗಲೇ ಭಗವಂತನನ್ನ ಕಣ್ಣಿಂದ ಕಾಣುವಂತ ಎತ್ತರಕ್ಕೆ ಹೋದಂಥವ್ರು. ಇವತ್ತು ಆ ಯೋಗಾಶ್ರಮಕ್ಕೆ, ನಾ ಯೋಗಾನಂದಾಶ್ರಮಕ್ಕೆ ಬಂದಿದ್ದೇನೆ. ಶ್ರೀಗಳಲ್ಲಿ ಮತ್ತೊಮ್ಮೆ ಶರಣಾಗಿ ಎಲ್ಲರೂ ವ್ಯತ್ಯಾಸಗಳಾಗಿದ್ದರೆ ನಮ್ಮನ್ನು ಕ್ಷಮಿಸಿ ಅಂತೇಳಿ ಗುರುವಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಕರೆದು ಭಾಗಿಯಾಗುವಂತ ಈ ಶ್ರೀಗಳ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಭಾಗ್ಯವನ್ನ ಇವತ್ತು ತಾವೆಲ್ಲರೂ ಕೂಡ ನನಗೆ ಕರುಣಿಸಿದ್ರಿ. ಹೀಗಾಗಿ ನಾನು ಅಭಾರಿಯಾಗಿದ್ದೇನೆ, ಋಣಿಯಾಗಿದ್ದೇನೆ ಅಂತ ಮತ್ತೊಂದು ಈ ಸಮಯದಲ್ಲಿ ಹೇಳಿ, ಮೇಘಾಲಯದ ಬಗ್ಗೆ ಒಂದಿಷ್ಟು ವಿಷಯ ಮಾತನಾಡಬೇಕಾಯಿತು. ಅಲ್ಲಿ ಕಾಲಾವಕಾಶದ ಕೊರತೆ ಇದೆ. ಇನ್ನೊಂದು ಸಾರಿ ಖಂಡಿತ ಕೂಡ ಶ್ರೀಗಳು ಬರಮಾಡ್ಕೊಂಡ್ರೆ ನಾನು ಖಂಡಿತ ಕೂಡ ಮತ್ತೆ ನಾನು ಬರ್ತೇನೆ. ಆ ಸಮಯದಲ್ಲಿ ಮೇಘಾಲಯದ ಅಲ್ಲಿರುವಂಥ ವ್ಯತ್ಯಾಸಗಳು, ಸಾಮಾಜಿಕ ಜೀವನ, ಸಾರ್ವಜನಿಕ ಬದುಕು ಹೇಗಿರುತ್ತೆ ಅಂತ ಹೇಳಿ ಆ ವಿಷಯದಲ್ಲಿ ಆ ಸಮಯದಲ್ಲಿ ಗಮನ ಕೊಡೋಣ ಅನ್ನೋ ಮಾತನ್ನು ಹೇಳಿ, ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಶುಭವನ್ನು, ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಯಶಸ್ಸನ್ನು ಕೋರಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಗುರು ಚರ್ಮೂರ್ತಿಗಳಿಗೆ ಮತ್ತೊಮ್ಮೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ನನ್ನೆಲ್ಲ ಹಿರಿಯ ಬಂಧುಗಳು, ಸಹೋದರ ಬಂಧುಗಳು, ತಾಯಂದಿರು ಮತ್ತು ಮಾಧ್ಯಮ ಸ್ನೇಹಿತರಿಗೆ ಮನಪೂರ್ವಕವಾಗಿ ವಂದಿಸಿ, ಎಲ್ಲ ಶರಣ ಬಂಧುಗಳಿಗೆ ಶರಣನ್ನ ಸಮರ್ಪಣೆ ಮಾಡಿ ನಾನು ಮಾತನ್ನು ಮುಗಿಸೋರಿದ್ದೇನೆ. ಶರಣು ಶರಣಗಳು. ಜೈ ಹಿಂದ್, ಜೈ ಕರ್ನಾಟಕ.